ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿ ಮದುವೆ ಸತ್ಯವನ್ನು ರಿವೀಲ್ ಮಾಡಿದ ಬೃಂದ, ಇಲ್ಲಿ ತಂದೆ ಏನು ಮಾಡಿದ್ರು, ಈ ಕಡೆ ಭಾರ್ಗವಿ ಪರಿಸ್ಥಿತಿ ಏನಾಯಿತು, ಈ ಕಡೆ ಅಮ್ಮ ಭಾರ್ಗವಿಗೆ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವೃಂದ ಭಾರ್ಗವಿ ಅಕ್ಕ ತಂಗಿರು ಅನ್ನೋ ವಿಷಯನೇ ಅರ್ಜುನ್ಗೆ ಗೊತ್ತಿಲ್ಲ. ಇಲ್ಲಿ ಅದಕ್ಕೆ ಕೇಳಿದ್ರು ಅನ್ನೋ ಕಾರಣಕ್ಕೆ ತನ್ನ ಪ್ರೀತಿ ವಿಷಯವನ್ನ ಹೇಳ್ಕೊತಾರೆ ಅರ್ಜುನ್. ಜೊತೆಗೆ ಇವಾಗ ನಾವು ಲವರ್ಸ್ ಅಲ್ಲ, ನಾವಿಬ್ರು ಮದುವೆ ಆಗಿದ್ವಿ, ಭಾರ್ಗವಿ ನನ್ನ ಹೆಂಡತಿ, ನಾವಿಬ್ರು ಗಂಡ ಹೆಂಡತಿ ಅಂತ ಹೇಳ್ತಾರೆ. ಈ ಒಂದು ಶಾಕ್ ನಿಜವಾಗ್ಲೂ ಕೂಡ ವೃಂದ ತಲೆ ಕೆಡಿಸುತ್ತೆ. ಈ ಕಡೆ ವೃಂದ ತನ್ನ ಸಂಸಾರ ಹಾಳಾಗ್ಬೋದು ಅಂತ ಯೋಚನೆ ಮಾಡ್ತಾಳೆ. ಇವಳಿಂದಾಗೆ ನನ್ನ ಸಂಸಾರ ಹಾಳಾಗಿ ಚರಣ್ ಇದ್ರ ಬಗ್ಗೆನೇ ಯೋಚನೆ ಮಾಡಿದ್ರೆ ಏನು ಮಾಡಲಿ, ಇಲ್ಲ ಇದಕ್ಕೆಲ್ಲ ಅವಕಾಶನೇ ಕೊಡಬಾರ್ದು ಅಂತ ಯೋಚನೆ ಮಾಡಿದ ತನ್ನ ತವರ ಮನೆಗೆ ಹೋಗಿ ಸತ್ಯವನ್ನ ಹೇಳೇ ಬಿಡಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಇತ್ತ ಕಡೆ ಈಗ ತಾನೇ ಭಾರ್ಗವಿ ಅಮ್ಮ ಭಾರ್ಗವಿ ಮದುವೆ ಬಗ್ಗೆ ಮಾತನಾಡಿದ್ರು. ಭಾರ್ಗವಿ ಮದುವೆ ಆಗಮ್ಮ ಅಂತ ಕೇಳ್ಕೊಂಡಿದ್ರು. ಭಾರ್ಗವಿ ಎಂಥ ಹುಡುಗನ್ನ ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ರ ಅಂತ ಹೇಳಿದಾಗ ಡೇಟ್ ಅರ್ಜುನ್ ಥರದ ಹುಡುಗನ್ನೇ ಅಲ್ಲಿ ಅವರ ಅಮ್ಮ ಕೂಡ ಹೇಳಿದ್ರು. ಇದರ ಜೊತೆಗೆ ನೀನೇನಾದರೂ ಪ್ರೀತಿ ಮಾಡಿದ್ರು ಕೂಡ ಹೇಳ್ಬಿಡಮ್ಮ, ಖಂಡಿತ ಹುಡುಗನ ಜೊತೆನೆ ನೀನು ಮದುವೆ ಮಾಡಿಸ್ತೀವಿ ಅಂತ ಕೂಡ ಹೇಳಿದರು. ಆದರೆ ಭಾರ್ಗವಿ ಟೈಮ್ ಇನ್ನೂ ಬಂದಿಲ್ಲ, ಟೈಮ್ ಬಂದಾಗ ಹೇಳ್ತೀನಿ ಅಂತ ನಿರ್ಧಾರ ಮಾಡ್ಕೊಂಡಿದ್ದೆ. ಯಾವುದಕ್ಕೂ ಕೂಡ ಉತ್ತರ ಕೊಡಲೇ ಇಲ್ಲ. ಇದರ ನಡುವೆ ಅಮ್ಮ ಮಗಳು ಇಬ್ಬರು ಕೂಡ ಮನೆಗೆ ಬರ್ತಿದ್ದಾರೆ. ಅದರ ನಡುವೆ ಆಲ್ರೆಡಿ ವೃಂದ ಮನೆಗೆ ಬಂದಿದ್ದಾಳೆ. ವೃಂದ ಮನೆಗೆ ಬಂದದ ಅಪ್ಪನ ಹತ್ರ ನೇರ ನೇರವಾಗಿ ಮಾತನಾಡೋಕೆ ಮುಂದಾಗ್ತಿದ್ದಾಳೆ. ಮೊದಲಲ್ಲಿ ನಾಟಕ ಮಾಡ್ತಾ ಕಾಲಿಟ್ಕೊಂಡು ಕ್ಷಮಿಸ್ಬಿಡಿಯಪ್ಪ, ದಯವಿಟ್ಟು ನನ್ನನ್ನು ಒಪ್ಕೊಳ್ಳಿಯಪ್ಪ, ಹಾಗೆ ಹಿಂಗೆ ಅಂತ ಹೇಳಿದ್ದ ಅಪ್ಪನ ಕಾಲನ್ನೇ ಎಳೆದ್ಬಿಟ್ಲು ವೃಂದ ಅಂತಾನೆ ಹೇಳ್ಬೋದು. ತಕ್ಷಣ ನಗೋಕೆ ಶುರು ಮಾಡಿದ್ದೆ. ನಾನು ಈ ರೀತಿ ಬಂದು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ ಅಂತ ಅನ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ. ನನ್ನನ್ನು ಮನೆ ಬಿಟ್ಟು ಓಡಿಸಿದ್ರಿ, ನನ್ನನ್ನು ಮಗಳಲ್ಲ ಅಂದ್ರಿ, ನಾನು ನಿಮ್ಮ ಪಾಲಿಗೆ ಸತ್ತೋಗಿದ್ದೀನಿ ಅಂದ್ರಿ, ಓಡ್ ಹೋಗಿ ಮದುವೆ ಆಗ್ಲು ಅಂತ ಹೇಳಿದ್ರಿ. ಬಟ್ ನಿಮ್ಮ ಮಗಳು ಏನು ಮಾಡಿದಾಳೆ ಅನ್ನೋದು ನಿಮಗೆ ಗೊತ್ತಿದೆಯಾ? ನಿಮ್ಮ ಮಗಳು ಭಾರ್ಗವಿ, ನಿಮ್ಮ ಪುಟ್ಟಿ ಭಾರ್ಗವಿ, ನಿಮ್ಮ ಫೇವ್ರೇಟ್ ಮಗಳು ಭಾರ್ಗವಿ ಕೂಡ ಅದನ್ನೇ ಮಾಡಿರೋದು ಅಂತ ನೇರವಾಗಿ ಸತ್ಯವನ್ನ ಸ್ಫೋಟಿಸೇ ಬಿಟ್ಲು ವೃಂದ. ಆ ಕಡೆ ಅರ್ಜುನ್ ಆಲ್ರೆಡಿ ವೃಂದಕ್ಕೆ ಹೇಳಿದ್ರು ಯಾವುದೇ ಕಾರಣಕ್ಕೂ ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ. ಆದರೆ ವೃಂದ ಹೇಳೋದಿಲ್ಲ ಅಂತಾನೆ ಅನ್ಕೊಂಡಿದ್ದೆ. ಇಲ್ಲಿ ಭಾರ್ಗವಿ ಮನೆಗೆ ಬಂದು ತನ್ನ ತಂದೆ ತಾಯಿಗೆ ಭಾರ್ಗವಿ ಮದುವೆ ವಿಷಯವನ್ನ ಹೇಳೇ ಬಿಟ್ಲು. ಈ ಕಡೆ ಅಪ್ಪನಿಗಂತೂ ಯಾವುದೇ ರೀತಿ ಶಾಕ್ ಆಗಲಿಲ್ಲ. ಯಾಕಂದ್ರೆ ವೃಂದ ಎಂಥ ಖತರ್ನಾಕ್ ನೌಟಂಕಿ ಆಟ ಆಡ್ತಾಳೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತು. ಅದೇ ಕಾರಣಕ್ಕೆ ನನ್ನ ಮಗಳ ಬಗ್ಗೆ ಇಲ್ದೇರೋ ಸಲ್ದೇರೋ ಮಾತಾಡ್ತಿದ್ದಾಳೆ, ಏಳು ಮಾತಿಗೆಲ್ಲ ಬೆಲೆ ಕೊಟ್ಕೊಂಡು ಕೂರೋಕ್ಕಾಗತ್ತಾ ಅಂತ ಹೇಳಿ ಸುಮ್ಮನೆ ಹೋಗ್ತಾರೆ. ನನ್ನ ಮಗಳು ನಿನ್ನಂಥ ಕೆಲಸ ಮಾಡೋಳಲ್ಲ, ನನ್ನ ಪುಟಿ ಏನು ಅನ್ನೋದು ನನಗೆ ಗೊತ್ತದ, ನಿನ್ನ ಹತ್ರ ಹೇಳಿ ಕೇಳಿ ತಿಳ್ಕೊಬೇಕಾಗಿಲ್ಲ ನಾನು ಅಂತ ಹೇಳಿ ವೃಂದಾನ ಮನೆಯಿಂದ ಆಚೆ ಕಳ್ಸೋಕೆ ನೋಡ್ತಾರೆ ತಂದೆ. ಅದರ ನಡುವೆ ಅಮ್ಮ ಮಗಳು ಇಬ್ಬರು ಕೂಡ ಅಲ್ಲಿಗೆ ಬರ್ತಾರೆ. ಈ ಕಡೆ ಏನಾಯ್ತು ಬೃಂದ, ಏನಕ್ಕೆ ಬಂದಿದೆ ಅಲ್ಲಿಗೆ ಅಂತ ಹೇಳ್ತಿದ್ರೆ, ನಮ್ಮ ಪುಟ್ಟಿ ಭಾರ್ಗವಿ ಅದೇನೋ ಮದುವೆ ಆಗಿದ್ದಾಳಂತೆ, ಇವಳ ಥರನೇ ಓಡೋಗಿ ಮದುವೆ ಆಗಿದ್ದಾಳಂತ, ನೀವೇನು ಶಿಕ್ಷೆ ಕೊಡ್ತೀರಾ, ನನಗೆ ಹೇಗೆ ಶಿಕ್ಷೆ ಕೊಟ್ಟರು ಅದೇ ರೀತಿ ಇವಳಿಗೂ ಕೊಡ್ತೀರಾ ಅಂತ ಬಂದು ಕೇಳೋಕೆ ಅಂತ ಬಂದಿದ್ದಾಳೆ. ನಮ್ಮ ಪುಟ್ಟಿ ಏನು ಅನ್ನೋದು ನಮಗೆ ಗೊತ್ತಿಲ್ವಾ ಅಂತ ತಂದೆ ಹೇಳಿದ ತಕ್ಷಣ ಆ ಕಡೆ ಭಾರ್ಗವಿಗೆ ಭಯ ಶುರುವಾಗತ್ತೆ. ಏನಪ್ಪ ಇದು, ಅಕ್ಕಂಗೆ ನನ್ನ ಮದುವೆ ವಿಷಯ ಗೊತ್ತಾಗೋಯ್ತಾ, ಏನು ಮಾಡ್ಬೋದು ಈಗ ಅಂತ. ಈ ಕಡೆ ಬೃಂದ, ಹೌದಾ, ನನ್ನ ಮಾತನ್ನು ನಂಬೋದಿಲ್ವಾ, ಸರಿ ಆಯಿತು ಬಿಡಿ, ನಿಮ್ಮ ಮಗಳು ಭಾರ್ಗವಿ ಏನು ಮಾಡ್ತಾಳೆ ಗೊತ್ತಾ, ಪ್ರೀತಿ ಮಾಡ್ತಿದ್ದಾಳೆ, ಪ್ರೀತಿ ಮಾಡಿದ ಹುಡ್ಗನ ಜೊತೆ ಓಡಾಡ್ತಿದ್ದಾಳೆ, ಪಾಪ ನಿಮ್ಮ ಹತ್ರ ಯಾವುದೇ ವಿಷಯ ಕೂಡ ಹೇಳಿಲ್ಲ, ಪ್ರೀತಿ ಮಾಡಿದ ಹುಡ್ಗನ ಜೊತೆ ಓಡಾಡ್ತಾ ಕದ್ದು ಮುಚ್ಚಿ ಹೋಗಿ ಮದುವೆ ಕೂಡ ಆಗಿ ಬಂದಿದ್ದಾಳೆ, ಬಟ್ ನಿಮ್ಗೆ ಯಾವ ವಿಷಯನೂ ಕೂಡ ಹೇಳ್ದೆ ಮುಚ್ಚಿಟ್ಟಿದ್ದಾಳೆ. ಪಾಪ ನಿಮಗೆ ಕೋರ್ಟಲ್ಲಿ ಪ್ರೂವ್ ಮಾಡಬೇಕು ಅಂದರೆ ಸಾಕ್ಷಿ ಸಮೇತ ಡಾಕ್ಯುಮೆಂಟ್ಸ್ ಎಲ್ಲ ಕೂಡ ಬೇಕಲ್ವಾ, ಅದೇ ರೀತಿಯಾಗಿ ಇಲ್ಲಿ ನಿಮ್ಮ ಮಗಳು ಮದುವೆ ಆಗಿದ್ದಾಳೆ ಅನ್ನೋದು ಪ್ರೂವ್ ಮಾಡೋದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ ಅಂತ ಹೇಳಿದೆ. ಇಲ್ಲಿ ಭಾರ್ಗವಿ ವೇಲನ್ನ ಕಿತ್ತೆಸೆತಾಳೆ ಬೃಂದ. ಈ ಕಡೆ ತುಂಬಾನೇ ಫೈಟ್ ಮಾಡ್ತಿದ್ದಾಳೆ ಬೃಂದ ಜೊತೆ ಭಾರ್ಗವಿ ತನ್ನ ತಾಳಿಯನ್ನ ತೆಗೆದೇ ಇರುವುದಕ್ಕೆ. ಫೈನಲಿ ಈ ಕಡೆ ಬೃಂದ, ನಾನು ಕೂಡ ನಿನ್ನ ಹತ್ರ ಎಷ್ಟು ಬಾರಿ ಕೇಳ್ಕೊಂಡಿದ್ದೀನಿ, ನನ್ನ ಮಾತಿಗೆ ಬೆಲೆ ಕೊಟ್ಟಿದ್ಯಾ ನೀನು, ಇವಾಗ ನಿನ್ನ ಕತೆನೂ ಕೂಡ ಅಷ್ಟೇನೆ ಭಾರ್ಗವಿ ಅಂತ ಹೇಳಿ ಕುತ್ತಿಗೆಯಲ್ಲಿರೋ ಚ ತಾಳಿಯನ್ನು ತೆಗೆದು ಹೊರಗಡೆ ಇಟ್ಟೇ ಬಿಟ್ಲು. ನಿಜವಾಗ್ಲೂ ಇಲ್ಲಿ ಭಾರ್ಗವಿ ಶಾಕ್ ಆಗೋದೆಲ್ಲ ಕುಸ್ತು ಹೋಗ್ತಿದ್ದಾರೆ. ಅಪ್ಪ ಅಮ್ಮಂಗೆ ನನ್ನ ಸತ್ಯ ಗೊತ್ತಾಗೋಯ್ತು, ಮದುವೆ ವಿಷಯ ಗೊತ್ತಾಗೋಯ್ತು, ಅವ್ರು ಏನು ಅನ್ಕೋಬಹುದು ಏನು ಅಂತ. ಈ ಕಡೆ ತಂದೆ ಆರಾಮಾಗೇ ಇದ್ದಾರೆ, ಬಟ್ ಅಮ್ಮ ಮಾತ್ರ ಅತ್ತೆ ಮಾತ್ರ ಶಾಕ್ ಆಗ್ತಿದ್ದಾರೆ. ಈಗಲಾದ್ರೂ ನಂಬಿಕೆ ಬಂತ ನಿಮ್ಮ ಮಗಳು ಭಾರ್ಗವಿ ಮದುವೆ ಮದುವೆ ಆಗಿದ್ದಾಳೆ ಅನ್ನೋದು, ಏನೋ ನಮ್ಮ ಪುಟ್ಟಿ ಹಾಗೆ ನಮ್ಮ ಪುಟ್ಟಿ ಹಿಂಗೆ ಅಂತ ಹೇಳ್ತಿದ್ರೆ ಇವಾಗ ಏನು ಮಾಡ್ತೀರಾ, ನಿಮ್ಮ ಮಗಳನ್ನ ಮನೆಯಿಂದ ಆಚೆ ಕಟ್ ಕಳಿಸ್ಬೇಕಲ್ವ ಅಂತ ಬೃಂದ ಹೇಳ್ತಿದ್ದಾಳೆ. ಪಾಪ ನಿಮಗೆ ಇದು ಒಂದು ಶಾಕು. ಇನ್ನೊಂದು ಗೊತ್ತಾ, ನಿಮ್ಮ ಮಗಳು ಯಾರನ್ನ ಮದುವೆ ಆಗಿದ್ದಾಳೆ ಅನ್ನೋದು ಬೇಡ ಬೇಡ, ಸಂಜೆ ಒಳಗೆ ನಿಮಗೆ ಗೊತ್ತಾಗುತ್ತೆ, ಅದು ಸರ್ಪ್ರೈಸ್ ಶಾಕ್ ಆಗೇ ಇರುತ್ತೆ ಅಂತ ಹೇಳಿ ಬೃಂದ ಅಲ್ಲಿಂದ ಹೊರಟೇ ಬಿಡ್ತಾಳೆ. ಈ ಕಡೆ ಅಮ್ಮ ಅಂತೂ ಭಾರ್ಗವಿನ ಹೊಡೆದು ಬಡ್ದು ಮಾಡ್ತಿದ್ದಾರೆ. ಈ ಕಡೆ ದಯವಿಟ್ಟು ನನ್ನ ಮಾತನ್ನು ಕೇಳಿ ಅಂತ ಭಾರ್ಗವಿ ಕನ್ವಿನ್ಸ್ ಮಾಡ್ತಿದ್ದಾಳೆ. ಬಟ್ ಆದರೂ ಕೂಡ ಇಲ್ಲಿ ಅಮ್ಮ ಮಾತನ್ನ ಕೇಳೋದಕ್ಕೆ ರೆಡಿನೇ ಇಲ್ಲ. ಆ ಕಡೆ ಅಪ್ಪ, ಏನು ಭಾರ್ಗವಿ, ಬೃಂದ ಹೇಳಿದ ಮಾತು ನಿಜಾನ, ನಿನ್ನ ಮದುವೆ ಆಯ್ತಾ, ಕದ್ದು ಮುಚ್ಚಿ ಮದುವೆ ಮಾಡ್ಕೊಂಡು ಬಂದ್ಯಾ ಅಂತ ಕೇಳಿದಾಗ, ಹೌದಪ್ಪ ದಯವಿಟ್ಟು ಕ್ಷಮಿಸ್ಬಿಡಿ ಅಪ್ಪ, ಅದು ಏನಾಯಿತು ಅಂದ್ರೆ ಅಂತ ಭಾರ್ಗವಿ ಮತ್ತೆ ಸತ್ಯ ಹೇಳೋದಕ್ಕೆ ಮುಂದಾಗ್ತಾಳೆ. ಬಟ್ ಅಪ್ಪ ಕೂಡ ಅವಕಾಶ ಕೊಡೋದಿಲ್ಲ. ಅಯ್ಯೋ, ಆ ಬೃಂದ ಹೇಳ್ದಾಗ ನನ್ನ ಮಗಳು ಅಂತವಳಲ್ಲ ಅನ್ಕೊಂಡೆ, ತಾಳಿ ತೋರಿಸ್ದಾಗ್ಲೂ ಕೂಡ ಅದು ಸುಳ್ಳು ಅಂತಾಳೆ ಅಂತ ಭರವಸೆ ಇಟ್ಕೊಂಡಿದ್ದೆ. ಆದರೆ ಕೊನೆಗೂ ಕೂಡ ನೀನು ಅಕ್ಕನ ದಾರಿನೇ ತುಳಿದ್ಬಿಟ್ಟಿಯಲ್ಲ, ನೀನು ಅವಳ ಕೆಲಸನೇ ಮಾಡಿಬಿಟ್ಟಿಯಲ್ಲ, ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದೆ, ಇಲ್ಲತ್ರ ನನ್ನ ಮಗಳು ಹಾಗೆ, ನನ್ನ ಮಗಳು ಹೀಗೆ, ನನ್ನ ಹೆಸರು ಉಳಿಸ್ತಾಳೆ ಅದು ಇದು ಅಂತ. ನಿಜವಾಗ್ಲೂ ನಿನ್ನ ಬಗ್ಗೆ ನಾನು ಎಷ್ಟು ವಿಶ್ವಾಸ ಇಟ್ಟಿದ್ದೆ, ನಂಬಿಕೆ ದ್ರೋಹ ಮಾಡಿಬಿಟ್ಟಿಯಲ್ಲ, ಯಾವ ಪಾಪಕ್ಕಪ್ಪ, ಯಾವ ಜನ್ಮಕ್ಕಿದು, ನನ್ನ ಮರ್ಯಾದೆ ಹೋಯ್ತಲ್ಲ, ಏನಂತ ಉತ್ತರ ಕೊಡ್ಬೇಕು ನಾನು ಅಂತ ಹೇಳಿ ತಲೆ ತಲೆ ಕೆಚ್ಕೋತಿದ್ದಾರೆ ಅಪ್ಪ. ಈ ಕಡೆ ಅಮ್ಮ ಕೂಡ ಏನಂತಾನೆ ಉತ್ತರ ಕೊಡೋದು ಜಗತ್ತಿಗೆ, ಈ ಸಮಾಜ ಏನನ್ನತ್ತೆ ಅನ್ನೋದು ಗೊತ್ತಿದ್ಯಾ, ಈ ಬೃಂದ ತ ಓಡ್ ಹೋಗಿ ಮದುವೆ ಆದ್ಲು, ತಂಗಿ ಕೂಡ ಅದೇ ರೀತಿ ಆದ್ಲು ಅಂತ ನಮ್ಮನ್ನು ಆಡ್ಕೊಳ್ಳೋದಿಲ್ವಾ? ನಿಮ್ಮ ತಂದೆಗೆ ಎಷ್ಟು ವಿಶ್ ವಿಶ್ವಾಸವನ್ನು ಇಟ್ಕೊಂಡಿದ್ರು, ನನ್ನ ಮಗಳು ಮನಸ್ಸಲ್ಲಿ ಯಾರೋ ಇದ್ದಾರೆ, ಖಂಡಿತ ಅವಳು ಬಂದು ನನ್ನ ಹತ್ರ ಹೇಳೇ ಹೇಳ್ತಾಳೆ ಅಂತೆಲ್ಲ ಹೇಳ್ತಾ ಇದ್ರು. ಅಂಥವ್ರ ನಂಬಿಕೆಗೆ ದ್ರೋಹ ಮಾಡಿಬಿಟ್ಟಿಯಲ್ಲ, ನಾವು ಎಷ್ಟು ಬಾರಿ ನಿನ್ನನ್ನು ಪ್ರೀತಿ ಮಾಡ್ತಿದ್ಯಾ ಅಂತ ಕೇಳಲಿಲ್ಲ, ಆಗ್ಲಾದ್ರೂ ಬಂದು ಹೇಳ್ಬೋದಿತ್ತಲ್ವ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಪ್ಪ ಏನಮ್ಮ ನಾನು ಹೇ ಕೇಳ್ತಾ ಇಲ್ವಾ ನಿನ್ನ ಪ್ರೀತಿ ಮಾಡ್ತಿದ್ಯಾ ಮಗಳೇ ಅಂತ, ಇಲ್ಲ ಅಂತಾನೆ ಅನ್ಕೊಂಡು ಬಂದು ಇಂಥ ಕೆಲಸ ಮಾಡ್ಕೊಂಡು ಬಂದು ನಿಂತ್ಕೊಂಡ್ಬಿಟ್ಟಿಯಲ್ಲ, ಮದುವೆ ಆಗಿ ಬಂದ ದಿನ ಆದರೂ ಹೇಳ್ಬೋದಿತ್ತಲ್ವ ನಿಮ್ಮ ತಂದೆ ಹತ್ರ? ಅಷ್ಟು ನಂಬಿಕೆ ಇಲ್ವಾ ನಿಮ್ಮಪ್ಪ ಅಂದರೆ? ಅಷ್ಟು ಬೆಲೆ ಇಲ್ವಾ? ನೀನು ಮರ್ಯಾದೆ ಕೊಡ್ದಾಗ ಆಗ್ಬಿಟ್ಯಾ, ನೀನು ಮರ್ಯಾದೆ ಕೊಡಲಿಲ್ಲ ಅಲ್ವಾ ನನಗೆ ಅಂತ ಅಪ್ಪ ಕೂಡ ಎಮೋಷ್ನಲ್ ಆಗ್ತಿದ್ದಾರೆ ಇಲ್ಲಿ. ದಯವಿಟ್ಟು ಕ್ಷಮಿಸ್ಬಿಡಿ ಅಪ್ಪ, ಅದು ಹೇಗಾಯಿತು ಅಂದರೆ ನಿಜವಾಗ್ಲೂ ಅಂತ ಹೇಳಿ ಮತ್ತೆ ಹೇಳೋಕೆ ಟ್ರೈ ಮಾಡ್ತಿದ್ದಾಳೆ. ಅವಕಾಶ ಕೊಡೋದೇ ಇಲ್ಲ ಅಲ್ಲಿ ಅಪ್ಪ ಅಮ್ಮ. ಯಾರನ್ನ ಮದುವೆ ಆಗಿದೆಯಾ ಹೇಳೆ ಅಂತ ಅಪ್ಪ ಅಮ್ಮ ಕೇಳಿದ್ದಕ್ಕೆ ಅರ್ಜುನನ್ನ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಆ ಕಡೆ ಬೃಂದ ಅಂತೂ ಈ ಭಾರ್ಗವಿ ಈಗ ಮನೆಯಿಂದ ಓಡಿಸ್ತಾರೆ, ಜಿ ಪಿ ಮನೆಗೆ ಬರ್ತೀಯ, ಅಲ್ಲೂ ನಿನ್ನ ಓಡಿಸ್ತಾರೆ ಇಬ್ರನ್ನ ಕೂಡ. ನಂತರ ವಂದನಾ ಜೊತೆ ಅರ್ಜುನ್ ಮದುವೆ ಮಾಡಿಸಿ ನಿನ್ನ ಬದುಕನ್ನ ದಿಕ್ಕಾಪಾಲ್ ಮಾಡ್ತೀನಿ, ಈಗ ನಿಮ್ಮ ಮನೆ ಮನ್ಸುಗಳು ಎಲ್ಲವೂ ಕೂಡ ನುಚ್ಚುನೂರಾಗಿದೆ, ನನ್ನ ಸಂಸಾರನೇ ಹಾಳು ಮಾಡೋಕೆ ಬರ್ತೀಯ, ಯಾವುದೇ ಕಾರಣಕ್ಕೂ ಕೂಡ ಬಿಡುವುದಿಲ್ಲ, ಈ ವೃಂದ ಏನು ಅನ್ನೋದನ್ನು ತೋರಿಸೇ ತೋರಿಸ್ತಾಳೆ ಅಂತ ಅನ್ಕೋತಿದ್ದಾರೆ. ಅತ್ತ ಕಡೆ ಅರ್ಜುನ್ ಅನ್ನೋದು ಗೊತ್ತಾಗಿದೆ ತಡ ಶಾಕ್ ಆಗ್ತಾರೆ, ನಮ್ಮ ಮನೆಗೆ ಬರ್ತದ ಹುಡುಗನ ಅಂತ ಹೇಳಿ. ನಂತರ ಅಮ್ಮ ಹೋಗಿದ್ದೆ ಅರ್ಜುನ್ಗೆ ಕಾಲ್ ಮಾಡ್ತಾರೆ, ನೋಡಪ್ಪ ಮನೆಗೆ ಬಾ ನೀನು ಅಂತ ಕರೀತಿದ್ದಾರೆ. ಯಾಕಮ್ಮ ಏನಾಯಿತು ಅಂದಾಗ ಸುಮ್ಮನೆ ಬಾ ಅಷ್ಟೇ ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ಅರ್ಜುನ್ ಗೊತ್ತಾಗ್ತದೆ ಏನೋ ಆಗಿದೆ, ಖಂಡಿತ ಮದುವೆ ವಿಷಯ ಗೊತ್ತಾಗಿರ್ಬೋದು ಅಂತ. ಹಾಗಿದ್ರೆ ಇಲ್ಲಿ ಹೋಗ್ತಾ ಇರೋ ಮನೆ ಬಿಟ್ಟು ಅಂತ ಅಪ್ಪ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರ್ಜುನ್ ಬಂದಿದ್ದೆ ಭಾರ್ಗವಿಯನ್ನ ಅರ್ಜುನ್ ಜೊತೆ ಕಳಿಸೇ ಬಿಡ್ತಾರಾ ಇಲ್ಲಿ ತಂದೆ ತಾಯಿ ಆ ಕಡೆ? ಕೊನೆಗೂ ಜಿ ಪಿ ಪಾಟೀಲ್ ಮನೆಗೆ ಭಾರ್ಗವಿ ಅರ್ಜುನ್ ಜೊತೆ ಎಂಟ್ರಿ ಕೊಡೋದ್ರ ಮುಖಾಂತರ ಅರ್ಜುನ್ನ ಜನ್ಮ ರಹಸ್ಯ ಬಟ ಬಯಲಾಗೋದ್ರ ಜೊತೆಗೆ ಮತ್ತೆ ಮತ್ತೆ ಸಾಕಷ್ಟು ಸರ್ಪ್ರೈಸ್ಗಳು ಹಾಗೆ ಶಾಕಿಂಗ್ ವಿಷಯಗಳು ತರ.